ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಶಾಸಕರ ಬೇಡಿಕೆಗೆ ಕಿವಿಯಾಗಿ ಸಚಿವರ ಅಸಹಕಾರ, ಅನುದಾನ ಕೊರತೆ ನಿವಾರಣೆ ಮತ್ತು ಸ್ವಪಕ್ಷೀಯರ ಬಹಿರಂಗ ಹಾಗೂ ಮುಜುಗರದ ಹೇಳಿಕೆಗಳಿಗೆ ಬ್ರೇಕ್ ಹಾಕಿ ಪಕ್ಷ ಸಂಘಟನೆಗೆ ಚುರುಕು ಮುಟ್ಟಿಸುವ ಉದ್ದೇಶದಿಂದ ದೆಹಲಿಯಿಂದ ಆಗಮಿಸಿದ್ದ ಕಾಂಗ್ರೆಸ್ ವರಿಷ್ಠರಿಗೀಗ ನಾಯಕತ್ವ ಬದಲಾವಣೆ ಚರ್ಚೆ ಸವಾಲಾಗಿ ಪರಿಣಮಿಸಿದೆ. ಕರ್ನಾಟಕದ ಮಟ್ಟಿಗೆ ಅಧಿಕಾರ ಹಂಚಿಕೆ ವಿಷಯದಲ್ಲಿ ಗೊಂದಲ ಸೃಷ್ಟಿಯಾಗಬಾರದು ಹಾಗೂ ಆ ಕುರಿತ ಬಹಿರಂಗ ಚರ್ಚೆ ಆಗಬಾರದೆಂಬುದರ ಹೈಕಮಾಂಡ್ನ ಮಹತ್ವಾಕಾಂಕ್ಷೆ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ದಾಳಗಳು ಉರುಳಲು ಆರಂಭಿಸಿರುವುದು ಪಕ್ಷವನ್ನ ಚಿಂತೆಗೆ ದೂಡಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಸಾಮಾಜಿಕ ಭದ್ರತಾ ಯೋಜನೆಗಳ ಮೂಲಕ ಮುಂದಿನ 2 ವರ್ಷದಲ್ಲಿ 3.5 ಕೋಟಿ ರೂಪಾಯಿ ಸೃಷ್ಟಿಸಲು 1.07 ಲಕ್ಷ ಕೋಟಿ ರೂಪಾಯಿ ವೆಚ್ಚದ ಉದ್ಯೋಗ ಸಂಬಂಧಿತ ಪ್ರೋತ್ಸಾಹಕ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಸಮ್ಮತಿಸಿದೆ. ಈ ಸುದ್ದಿಗೆ ಮುಖಪುಟ ನೋಡಿ. ರಾಜ್ಯದಲ್ಲಿ ಹೃದಯಾಘಾತಕ್ಕೆ ಮಂಗಳವಾರ ಮತ್ತೆ 6 ಜನ ಬಲಿಯಾಗಿದ್ದಾರೆ. ಈ ಪೈಕಿ ಹಾಸನದಲ್ಲೇ 3 ಜೀವ ಬಿಟ್ಟಿದ್ದಾರೆ. ಹೊಳೆನರಸೀಪುರದ ಸಂಜಯ್, ಹಾಸನ ತಾಲೂಕಿನ ಹರ್ಷಿತಾ ಹಾಗೂ ಬೇಲೂರು ತಾಲೂಕಿನ ರವಿಕುಮಾರ್ ಮೃತರು. ಶಿವಮೊಗ್ಗದಲ್ಲಿ ಶ್ರೀನಿಧಿ ಎಂಬ ವಿದ್ಯಾರ್ಥಿ, ಚಿಕ್ಕಮಗಳೂರು ಹಾಗೂ ತುಮಕೂರಿನಲ್ಲಿ ಇಬ್ಬರು ಹಾರ್ಟ್ ಅಟ್ಯಾಕ್ ಆಗಿ ಸಾವನ್ನಪ್ಪಿದ್ದಾರೆ. ಹೃದಯಾಘಾತ ಹೆಚ್ಚಳ ಕುರಿತು 10 ದಿನದಲ್ಲಿ ವರದಿ ನೀಡಲು ತಜ್ಞರ ಸಮಿತಿಗೆ ಸೂಚಿಸಿರುವುದಾಗಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಪ್ರಯಾಣಿಕರಿಗೆ ರೈಲ್ವೆಯ ವಿವಿಧ ಸೌಲಭ್ಯಗಳನ್ನು ಒಂದೇ ಕಡೆ ದೊರಕಿಸಿಕೊಡುವ ಉದ್ದೇಶದಿಂದ ರೈಲ್ವನ್ ಮೊಬೈಲ್ ಆಪ್ ಅಭಿವೃದ್ಧಿಪಡಿಸಲಾಗಿದೆ. ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಮಂಗಳವಾರ ಈ ಆಪ್ ಬಿಡುಗಡೆ ಮಾಡಿದ್ರು. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ರಾಜ್ಯದಲ್ಲಿ 5.5 ವರ್ಷಗಳಲ್ಲಿ 82 ಹುಲಿಗಳು ಮೃತಪಟ್ಟಿರುವುದಾಗಿ ಮಾಧ್ಯಮಗಳಲ್ಲಿ ವರದಿಯಾಗಿರುವ ಬಗ್ಗೆ ಆಘಾತ ವ್ಯಕ್ತಪಡಿಸಿರುವ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಹುಲಿಗಳ ಸಾವಿನ ಬಗ್ಗೆ ವರದಿ ಸಲ್ಲಿಸಲು ಸೂಚಿಸಿದ್ದಾರೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಜೂನ್ನಲ್ಲಿ ಒಟ್ಟು ಸರಕು ಮತ್ತು ಸೇವಾ ತೆರಿಗೆ ಸಂಗ್ರಹ 1.84 ಲಕ್ಷ ಕೋಟಿ ರೂಪಾಯಿಗಿಂತ ಹೆಚ್ಚಾಗಿ 6.2%ರಷ್ಟು ಏರಿಕೆ ದಾಖಲಿಸಿದೆ. ಈ ಸುದ್ದಿಗೆ ಮನಿ ಮಾತು ನೋಡಿ. ರಿಲಯನ್ಸ್ ಇಂಡಸ್ಟ್ರೀಸ್ ಮತ್ತು ಎಚ್ಡಿಎಫ್ಸಿ ಬ್ಯಾಂಕ್ನ ಫಲಾನುಭವವನ್ನನುಸರಿಸಿ ಭಾರತೀಯ ಷೇರುಪೇಟೆ ಮಂಗಳವಾರ ಅಲ್ಪ ಏರಿಕೆ ದಾಖಲಿಸಿದೆ. ಈ ಸುದ್ದಿಗೆ ಇಂದಿನ ಸಂಚಿಕೆ ಓದಿ. ಕೆಲ ದಿನಗಳ ಹಿಂದಿನವರೆಗೆ ಕುಚುಕು ಗೆಳೆಯರಾಗಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಟೆಕ್ ದಿಗ್ಗಜ ಎಲಾನ್ ಮಸ್ಕ್ ನಡುವಿನ ಶೀತಲ ಸಮರ ತಾರಕಕ್ಕೇರಿದೆ. ಅಂಗಡಿಯನ್ನ ಮುಚ್ಚಿಕೊಂಡು ದಕ್ಷಿಣ ಆಫ್ರಿಕಾಕ್ಕೆ ಮರಳಿ ಎಂದು ಮಸ್ಕ್ಗೆ ಟ್ರಂಪ್ ಅಕ್ಷರಶಃ ಧಮಕಿ ಹಾಕಿದ್ದಾರೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಯುವ ತಂಡದೊಂದಿಗೆ ಇಂಗ್ಲೆಂಡ್ ನೆಲದಲ್ಲಿ ಹೊಸ ಅಧ್ಯಾಯ ಆರಂಭಿಸಿರುವ ಭಾರತ ತಂಡ ಲೀಡ್ಸ್ನಲ್ಲಿ ಮೊದಲ 4 ದಿನ ಮೇಲುಗೈ ಸಾಧಿಸಿದ್ರು ಕೊನೆ ದಿನ ನೀರಸ ಬೌಲಿಂಗ್ನಿಂದಾಗಿ ಸೋಲು ಕಂಡಿತ್ತು. ಜತೆಗೆ ಫೀಲ್ಡಿಂಗ್ ಮತ್ತು ಬಾಲಂಗೋಚಿಗಳ ಬ್ಯಾಟಿಂಗ್ ವೈಫಲ್ಯವೂ ಹಿನ್ನಡೆ ತಂದಿತ್ತು. ಇದೀಗ ಈ ತಪ್ಪುಗಳನ್ನೆಲ್ಲ ತಿದ್ದಿಕೊಂಡು ಹೊಸ ಹುರುಪಿನೊಂದಿಗೆ ಎಜ್ ಬಾಸ್ಟನ್ ಅಂಗಳದಲ್ಲಿ ಕಣಕ್ಕಿಳಿಯಲು ಶುಭ್ಮನ್ ಗಿಲ್ ಪಡೆ ಸಜ್ಜಾಗಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ.
ಕನ್ನಡ ಚಿತ್ರರಂಗಕ್ಕೆ 2025 ಹೊಸ ಹುರುಪು ನೀಡಿತ್ತು. ಕಳೆದ 2024ರ ಡಿಸೆಂಬರ್ನಲ್ಲಿ ಯುಐ ಮತ್ತು ಮ್ಯಾಕ್ಸ್ ಚಿತ್ರಗಳು ಬ್ಯಾಕ್ ಟು ಬ್ಯಾಕ್ ಬಿಡುಗಡೆಯಾಗಿ ಸ್ವಲ್ಪ ಮಟ್ಟಿಗೆ ಪ್ರೇಕ್ಷಕರನ್ನ ಥಿಯೇಟರ್ಗೆ ಕರೆತಂದಿದ್ವು. ಅದರ ಬೆನ್ನಲ್ಲೇ 2025ರ ಜನವರಿ 10ರಂದು ರಿಲೀಸ್ ಆದ ಛೂ ಮಂತರ್ ಕೂಡ 50 ಯಶಸ್ಸನ್ನ ನಗೆ ಬೀರಿತ್ತು. ಆದರೆ ಸ್ಟಾರ್ ಚಿತ್ರಗಳು, ಒಳ್ಳೆಯ ಕಂಟೆಂಟ್ಗಳು ಕಡಿಮೆಯಾದ ಕಾರಣವೋ ಏನೋ, ಕ್ರಮೇಣ ಜನ ಮತ್ತೆ ಥಿಯೇಟರ್ಗಳಿಂದ ದೂರವಾಗತೊಡಗಿದ್ರು. ಹೀಗಿದ್ದರೂ 2025ರ ಮೊದಲಾರ್ಧ ಚಿತ್ರರಂಗ ಮತ್ತು ಪ್ರೇಕ್ಷಕರ ಮಟ್ಟಿಗೆ ನಿಧಾನವಾಗಿದ್ದು, ದ್ವಿತೀಯಾರ್ಧ ಹೇಗಿರಲಿದೆ ಎಂಬ ಕುತೂಹಲ ಮೂಡಿಸದೆ. ಈ ಕುರಿತ ವಿಶ್ಲೇಷಣೆಗೆ ಉಲ್ಲಾಸಪುಟ ನೋಡಿ. ಇವಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.